ನಮ್ಮ ದವಡೆ ಹಲ್ಲಿನ ನೋವು ನಿವಾರಿಸುವ ಯೋಗ ಮುದ್ರೆ ಯಾವುದೆಂದ್ರೆ ಮಾತಂಗಿ ಮುದ್ರೆ. ಮಾತಂಗಿ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ, ನಮ್ಮ ಎರಡೂ ಕೈಗಳ ಆಕಾಶ ತತ್ವ ಪ್ರತಿಪಾದಿಸ್ತಕ್ಕಂಥ ಮಧ್ಯದ ಬೆರಳುಗಳನ್ನ ಈ ರೀತಿಯಾಗಿ ನೇರವಾಗಿ ಚಾಚಿ ಉಳಿದ ಎಲ್ಲಾ ಬೆರಳುಗಳನ್ನ ಒಂದರಲ್ಲೊಂದು ಸೇರಿಸಬೇಕು. ಹೀಗೆ ಮಾತಂಗಿ ಮುದ್ರೆ ಮಾಡಿ ನಮ್ಮ ಮಣಿಪುರ ಚಕ್ರದ ಹತ್ರ ಹಿಡಿಬೇಕು ಮತ್ತು ದೀರ್ಘವಾಗಿ ಉಸಿರಾಡುತ್ತಾ ನಮ್ಮ ಉಸಿರಿನ ಮೇಲೆ ಗಮನ ಕೇಂದ್ರೀಕರಿಸಬೇಕು. ಈ ಮುದ್ರೆ 4 ನಿಮಿಷ ದಿನಕ್ಕೆ 3 ಸಲ ಮಾಡಬೇಕು. ಮಾತಂಗಿ ಮುದ್ರೆ ಮಾಡಿದಾಗ ನಾವು ಇಲ್ಲಿ ದೀರ್ಘವಾಗಿ ಉಸಿರಾಡುತ್ತಾ ಮಣಿಪುರ ಚಕ್ರದ ಹತ್ರ ಹಿಡಿದಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಹೆಚ್ಚು ಪ್ರಾಣಶಕ್ತಿ ಸಂಚಾರ ಆಗಿ ಪಚನ ಶಕ್ತಿ ಹೆಚ್ಚಿಸುತ್ತದೆ. ಜಠರ್, ಲಿವರ್, ಸ್ಪ್ಲೀನ್, ಪ್ಯಾಂಕ್ರಿಯಾಸ್, ಕಿಡ್ನಿ ಈ ಎಲ್ಲಾ ಅಂಗಗಳ ಮೇಲೆ ಪರಿಣಾಮ ಬೀರಿ ಇವುಗಳಿಗೆ ಸಂಬಂಧಪಟ್ಟ ತೊಂದರೆಗಳ ನಿವಾರಣೆ ಆಗುತ್ತವೆ. ಈ ಮುದ್ರೆ ಮಾಡೋದ್ರಿಂದ ಸೋಲಾರ್ ಪ್ಲೆಕ್ಸಸ್ ಉತ್ತೇಜನಗೊಳ್ಳುತ್ತದೆ. ಹೃದಯದ ಬಡಿತ ಸರಿಪಡಿಸುತ್ತದೆ ಈ ಮುದ್ರೆ. ಕೇವಲ 4 ನಿಮಿಷ ಮಾತಂಗಿ ಮುದ್ರೆ ಮಾಡೋದ್ರಿಂದ ದವಡೆ ಹಲ್ಲಿನ ನೋವು ತಕ್ಷಣ ಕಡಿಮೆ ಆಗುತ್ತೆ. ಆದ್ರೆ ಹೆಚ್ಚು ರಕ್ತದೊತ್ತಡ ಇರೋರು ಈ ಮುದ್ರೆ ಮಾಡಬಾರ್ದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.